ಇವತ್ತಿನ ಈ ಪ್ರಮುಖ ವಿಚಾರಗಳು, ಅತಿಯಾಗಿ ಸದ್ದನ್ನ ಮಾಡಿದಂತ ಸುದ್ದಿಗಳ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ನನ್ನ ಜೊತೆಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ editor output Madhu M Utvalli. Madhu, ಸ್ವಾಗತ ನಿಮಗೆ.
ನಮಸ್ತೆ ರಾಘವೇಂದ್ರ.
ಮಧು ಜೊತೆಯಲ್ಲಿ ಚರ್ಚೆಯನ್ನ ಮುಂದುವರಿಸೋದಕ್ಕಿಂತ ಮುಂಚಿತವಾಗಿ ಪ್ರಮುಖವಾದಂತಹ ಡೆವಲಪ್ಮೆಂಟ್ ಏನಪ್ಪಾ ಇವತ್ತು ಅಂದ್ರೆ, ವಾರಣಾಸಿಯಲ್ಲಿ ನಮೋ ನಾಮಪತ್ರವನ್ನ ಸಲ್ಲಿಸಿರುವಂತದ್ದು. ಈಗ ಆಲ್ರೆಡಿ 2 ಬಾರಿ ಇತಿಹಾಸವನ್ನ ನಿರ್ಮಿಸಿದ್ದಾರೆ, 3ನೇ ಬಾರಿ ದಾಖಲೆಗೆ ಸಜ್ಜಾಗಿರುವಂತದ್ದು ನರೇಂದ್ರ ಮೋದಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ, ವಾರಣಾಸಿಗೆ ಸಂಸದ ನರೇಂದ್ರ ಮೋದಿ. ದೇವಭೂಮಿ ವಾರಣಾಸಿಯಿಂದ ಮೋದಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಇವತ್ತು ಅತ್ಯಂತ ಪ್ರಮುಖವಾದಂತಹ ವಿಚಾರ ಅದು. ಇವತ್ತು ಪ್ರತಿಯೊಂದು ವಿಧಿವತ್ತಾಗಿ ನಿನ್ನೆ ಕಾಶಿಯಲ್ಲಿ ಒಂದು ದೊಡ್ಡ ರೋಡ್ ಶೋ ಆಯಿತು,
तो उनको बुलाया गया था।
बिल्कुल, हम तस्वीरों में देख सकते हैं यहाँ पर प्रधानमंत्री का कलेक्ट्रेट ऑफिस है वाराणसी से यहाँ पर तस्वीरें हम देख पा रहे हैं।
ದಾಖಲೆಯ ರೋಡ್ ಶೋ, ಸುಮಾರು 5 ಲಕ್ಷ ಜನ ಸೇರಿದ್ರು ಅಂತೇಳಿ ಲೆಕ್ಕವನ್ನ ಹೇಳಲಾಗ್ತಾ ಇದೆ. ಇವತ್ತು ಕೂಡ ಗಂಗಾ ಸ್ನಾನವನ್ನ ಮಾಡಿದ್ರು, ಬಳಿಕ ಗಂಗಾ ನದಿಯ ಪೂಜೆಯನ್ನ ಮಾಡಿದ್ರು.
गणेश्वर शास्त्री।
ಇವತ್ತು ಗಂಗಾ ಸಪ್ತಮಿ ಕೂಡ ಹೌದು. ಇವತ್ತಿನ ವಿಶೇಷ ಅಂದ್ರೆ ಗಂಗಾ ಮಾತೆ ಏನಿದ್ದಾಳೆ ಆಕೆ ಶಿವನ ಜಟವನ್ನ ಸೇರಿದಂತ ಪವಿತ್ರ ದಿನ ಇವತ್ತು ಅಂತ ಹೇಳಲಾಗುತ್ತೆ. ಇವತ್ತಿನ ದಿನದಲ್ಲಿ ಅತ್ಯಂತ ಶುಭ ಮುಹೂರ್ತದಲ್ಲಿ ನಾಮಪತ್ರವನ್ನ ನರೇಂದ್ರ ಮೋದಿ ಸಲ್ಲಿಸ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಭೈರವನ ಆಶೀರ್ವಾದವನ್ನ ಕೂಡ ಪಡೆದುಕೊಳ್ತಾರೆ. ಮಧುನ ಇವೆಲ್ಲ ವಿಚಾರಗಳನ್ನ ಗಮನಿಸ್ತಾ ಇದ್ರೆ ಒಂದು ಗಂಗಾ ಸ್ನಾನ ಇರ್ಬೋದು, ರೋಡ್ ಶೋ ಇರ್ಬೋದು, ಭೈರವನ ದರ್ಶನವನ್ನು ಪಡೆದುಕೊಂಡಂಥದ್ದು ಇರ್ಬೋದು, ನಿನ್ನೆ ಕಾಶಿಯಲ್ಲಿ ರುದ್ರಾಭಿಷೇಕವನ್ನ ಮಾಡಿದಂಥದ್ದಿರ್ಬೋದು, ಇದು ಕೇವಲ ಅದೊಂದೇ ಕ್ಷೇತ್ರದ ವಿಚಾರದಲ್ಲಿ ಗಮನಿಸೋದಕ್ಕಿಂತ ಇನ್ನುಳಿದಂಥ ಚುನಾವಣೆ ಏನಿದೆ, ಇನ್ನುಳಿದಂಥ ಪ್ರಮುಖ ಕ್ಷೇತ್ರಗಳೇನಿದಾವೆ ಅವೆಲ್ಲದರ ಮೇಲೆ ಈ ಇಕ್ವೇಶನ್ ಹೇಗೆ ಪರಿಣಾಮ ಬೀರುತ್ತೆ? ಯಾಕಂದ್ರೆ ಇವತ್ತು 4 ಜನ ಒಂದು ಅಲ್ಲಿ ಸಚೇತಕರಾಗಿ ಕೂಡ ಇದ್ದಂಥದ್ದು, ಅದರಲ್ಲಿ ಒಬ್ಬ ಬ್ರಾಹ್ಮಣ ಇದ್ರು, ಇನ್ನೊಬ್ಬ ನಿಷಾದ್ ಕಮ್ಯುನಿಟಿಯಿಂದ, ಒಬ್ಬ SC, ಹೀಗೆ ವಿಭಿನ್ನ ಒಂದು ಕಮ್ಯುನಿಟಿಗಳು, ಠಾಕೂರ್ ಕಮ್ಯುನಿಟಿಯಿಂದ ಸ್ವತಃ ಯೋಗಿ ಇದ್ರು, ಇಂಥ ಒಂದು ವಿಭಿನ್ನ ಕಮ್ಯುನಿಟಿ, ವಿಭಿನ್ನ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ, NDAದ ಎಲ್ಲ ನಾಯಕರು ಬಂದಿರುವಂತದ್ದು, ಇದು ಯಾವ ರೀತಿಯಾದಂತಹ ಪರಿಣಾಮವನ್ನು ಬೀರುವಂತ ಸಾಧ್ಯತೆ ಇದೆ ಅಂತ?
ಎಕ್ಸಾಕ್ಟ್ಲಿ ನೀವು ಹೇಳ್ದಂಗೆ ಇವತ್ತು ಪ್ರಪೋಸರ್ಸ್ ಯಾರಿದ್ರು ನಾಲ್ಕು ನಾಲ್ಕು ಡಿಫ್ರೆಂಟ್ ಸೆಕ್ಸಿಂದ ಕರ್ಕೊಂಬಂದಿದ್ದಾರೆ. ಅದರಲ್ಲಿ ಗಣೇಶ್ ಶಾಸ್ತ್ರಿ ದ್ರಾವಿಡ್ ಅಂತ ಯಾರು ಕರೀತಾರೆ ಅವ್ರು ರಾಮ್ಲಲ್ಲಾ ಈ ವಿಚಾರವಾಗಿ ಆ ಒಂದು ಸೆರ್ಮನಿಗೆಲ್ಲ ಒಳ್ಳೆ ಮುಹೂರ್ತವನ್ನು ಇಟ್ಟುಕೊಟ್ಟಿದ್ದಂಥವ್ರು ಕೂಡ ಹೌದು. ಅದರ ಹೊರತಾಗಿ 2-3 ಜನ ಬೇರೆ ಬೇರೆ ಒಬ್ಬ ವ್ಯಾಪಾರಿ ಮತ್ತು ತಮ್ಮ ಜನರಲ್ ಸೆಕ್ರೆಟರಿ ಪಾರ್ಟಿದು, ಹೀಗೆ ಹಲವಾರು ವಿವಿಧ OBC ವರ್ಗ ಮತ್ತು ಎಲ್ಲವನ್ನೂ ಸೇರಿ ಒಂದು ರೆಪ್ರೆಸೆಂಟೇಷನ್ ತೊಗೊಂಡಿದ್ದಾರೆ. ಒಂದು ನೀವು ಹೇಳಿದಂತೆ ಬರೀ ವಾರಣಾಸಿ ಅಂತ ಅಷ್ಟೇ ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ 2014ರಲ್ಲಿ ಯಾವಾಗ ಗುಜರಾತಿಂದ ನರೇಂದ್ರ ಮೋದಿ ಇಲ್ಲಿಗೆ ಬಂದರು ಆ ಸಂದರ್ಭದಲ್ಲಿ ಇದೊಂದು ಅತಿ ದೊಡ್ಡ ಸ್ಟ್ರಾಟಜಿಕ್ ಮೂವ್ ಆಗಿತ್ತು. ಎರಡು ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಳ್ಳುವಂಥದ್ದು, ಅದರಲ್ಲೂ ಪ್ರಮುಖವಾಗಿ ವಾರಣಾಸಿಯನ್ನು ಆಯ್ಕೆ ಮಾಡ್ಕೊಳ್ಳುವಂಥದ್ರಲ್ಲಿ ಅತಿ ದೊಡ್ಡ ಒಂದು ಮಹತ್ವದ ಸ್ಟ್ರಾಟಜಿ ಇತ್ತು. ಅದು ಈಲ್ಡ್ ಆಗ್ತಾ ಕೂಡ ಬಂತು. 71 ಏನು 2014ರಲ್ಲಿ 71 ಸ್ಥಾನಗಳು, ಅದಾದ ಮೇಲೆ ಇಳಿಕೆ ಆದರೂ ಕೂಡ 62 ಏನು ಬಂತು 19ರಲ್ಲಿ. ಅದೆರಡರಲ್ಲೂ ಕೂಡ ಮೋದಿಯವರ ವಾರಣಾಸಿ ನಂಟಿನ ಒಂದು ಪ್ರಾಮುಖ್ಯತೆ ಮತ್ತು ಮಹತ್ವ ಮತ್ತು ಇನ್ಫ್ಲೂಯೆನ್ಸ್ ಎರಡೂ ಕೂಡ ಅಲ್ಲಿ ಪ್ರಭಾವ ಇದ್ದೇ ಇದೆ. ಸೊ ಈ ಸಲವೂ ಕೂಡ ಅಂಥದ್ದೊಂದು ಪ್ರಭಾವವನ್ನು ಬೀರಿಸಬೇಕು, ಪ್ರಭಾವವನ್ನು ತೋರಿಸಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಈ ಒಂದು ಅತಿ ದೊಡ್ಡ ಶಕ್ತಿ ಪ್ರದರ್ಶನವನ್ನು ಮಾಡಿರೋದು. ಯಾಕಂದರೆ ಈಗ ನೋಡಿ, ಬರೀ ಮೋದಿ ಅಷ್ಟೇ ಅಲ್ಲ, ಈಗ ಮೋದಿ ಜನಪ್ರಿಯತೆ ಮತ್ತೊಂದು ಅಥವಾ ಈ ಕ್ಷೇತ್ರಕ್ಕೆ ಇಡೀ ರಾಜ್ಯವ್ಯಾಪಿಗೆ UPಗೆ ಇನ್ಫ್ಲುಯೆನ್ಸ್ ಆಗಲ್ಲ ಅನ್ನೋ ರೀತಿ ಏನೇ ಒಂದು ಏನೋ ಅಪೋಸಿಷನ್ ಪಾರ್ಟಿ ಈ ಸಲದ ಈಕ್ವೇಷನ್ಸನ್ನು ಬೇರೆ ಬೇರೆ ರೀತಿ ತೆರೆದಿಡ್ತಾ ಇದ್ರು ಕೂಡ ಅಲ್ಲಿ ಮೋದಿಯ ಜೊತೆಗೆ ಯೋಗಿ ಅನ್ನುವಂಥ ಒಂದು ಫ್ಯಾಕ್ಟ್ರು ಕೂಡ ಇದೆ. ಯಾಕಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಿಕ್ಕಂಥ ಅತಿ ದೊಡ್ಡ ಏನು ಪ್ರಚಂಡ ಬಹುಮತ ಏನಿದೆ ಅದು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಆಡಳಿತ ವಿರೋಧಿ ಅಲೆಯನ್ನು ಮೀರಿ ಏನೆಲ್ಲ ವ್ಯತ್ಯಾಸಗಳಾಗುತ್ತೆ ಅಥವಾ ಫಲಿತಾಂಶಗಳು ವ್ಯತಿರಿಕ್ತ ಆಗುತ್ತೆ, ಇದು ಅತಿ ದೊಡ್ಡ ಕೀ ಸ್ಟೇಟ್ ಅಂತ ನೀವು ಈಗಾಗಲೇ ಹೇಳಿದಂತೆ ಏನು ಇಲ್ಲಿ UPನ ಗೆದ್ದವರು ಮಾತ್ರ ದಿಲ್ಲಿಯ ಗದ್ದಿಗೆಯನ್ನು ಓಪನ್ ಮಾಡಲಿಕ್ಕೆ ಸಾಧ್ಯ, ದಿಡ್ಡಿ ಬಾಗಿಲು ಅಂತ ಏನು ಕರೆಯಲಾಗುತ್ತೆ ರಾಷ್ಟ್ರ ರಾಜಕಾರಣದಲ್ಲಿ. ಈ ಹಿನ್ನೆಲೆಯಲ್ಲಿ ಯೋಗಿ ಕಮ್ ಬ್ಯಾಕ್ ಮಾಡಿರುವಂಥದ್ದು ಆ ಒಂದು ಎಲೆಕ್ಷನ್ ನಂತರ, ಮತ್ತು BJPಯ ಪ್ರಾಸ್ಪೆಕ್ಟಸ್ ಕೂಡ ಈ ಸಲ ಏನು ರಾಮ ಮಂದಿರ ಇಡೀ ದೇಶದ ಒಂದು ಚುನಾವಣಾ ಸೆಂಟರ್ ಆಗಿ ರಾಮ ಮಂದಿರವನ್ನು ನೋಡಿದಂಥ ಸಂದರ್ಭದಲ್ಲಿ ಆಸ್ತಿ ಅನ್ನುವಂಥದ್ದು ಒಂದು ಕಡೆ, ಅದರ ಆಚೆಗೆ ಚುನಾವಣಾ ವಿಷಯವಾಗೂ ಕೂಡ ಏನು ಒಂದು ಹಂತದ ಮಟ್ಟಿಗೆ ಚರ್ಚೆ ಆಯಿತು. ಅದು ಈ ಸಲ ತುಂಬ ಕೋರ್ ಏರಿಯಾದಲ್ಲಿ ಕಾಣಿಸ್ತಾ ಇರುವಂಥದ್ದು. ಈಗ ಓಕೆ, ಕರ್ನಾಟಕದಲ್ಲೋ ತಮಿಳುನಾಡಲ್ಲೋ ಮತ್ತೊಂದರಲ್ಲೋ ಒಂದು ರೆಫರೆನ್ಸ್ ಅಂತ ಕರೀಬೋದು, ಆದರೆ UP ಅಂತ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ಅಲ್ಲಿ ಒಂದು ಕೇಂದ್ರಿತ ಚುನಾವಣಾ ವಿಷಯ ಆಗಿರುವಂಥದ್ದು, ಆಸ್ತಿಯ ವಿಷಯ ಆಗಿರುವಂಥದ್ದು. ಅದರ ಆಚೆಗೆ ಸ್ವತಃ ವಾರಣಾಸಿ ಕ್ಷೇತ್ರದಲ್ಲಿ ಆ ಕಾಶಿ ಕಾರಿಡಾರನ್ನು ರಿನೋವೇಟ್ ಮಾಡಿರುವಂಥ ರೀತಿ, ಒಂದು ಪುನರುತ್ಥಾನ, ಇಂತಹ ಹಲವಾರು ಲೆಕ್ಕಾಚಾರಗಳ ಆಧಾರದಲ್ಲಿ ಎಂಟೈರ್ ಈಸ್ಟರ್ನ್ UP ಏನು ಕರೀತಾರೆ ಒಂದು 13ರಿಂದ 14 ಸ್ಥಾನಗಳು ಬರುತ್ತೆ. ಅದರಲ್ಲೆಲ್ಲ ಕಂಫರ್ಟಬಲ್, ಎಕ್ಸೆಪ್ಟ್ ಒಂದು ಸ್ಥಾನವನ್ನು ಬಿಟ್ಟರೆ ಸಮಾಜವಾದಿ ಪಾರ್ಟಿ ಉಳಿದ 13 ಸ್ಥಾನಗಳಲ್ಲಿ ಕಂಫರ್ಟಬಲ್ ಆಗಿ BJP ಕೂತಿದೆ ಕಳೆದ 2 ಸಲದಿಂದಲೂ ಕೂಡ. ಈ ಸಲವೂ ಕೂಡ ಅಂಥದ್ದೊಂದು ಹಿಸ್ಟ್ರಿಯನ್ನು ರಿಪೀಟ್ ಮಾಡಬೇಕು ಅನ್ನುವಂಥದ್ದು. ಜೊತೆಗೆ ಎಂಟೈರ್ UPಯಲ್ಲಿ ಒಂದು ಧರ್ಮ ಅಥವಾ ಹಿಂದುತ್ವ ಆಸ್ತೆ ಒಂದು ಜೊತೆಗೆ ಈ ಒಂದು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಗಳೇನಿದೆ, ಈ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಇರ್ಬೋದು, ಪಡಿತರ ವ್ಯವಸ್ಥೆ ಮತ್ತು ಕಾನೂನು ಸುವ್ಯವಸ್ಥೆ, ಹೀಗೆ ಹಲವಾರು ಆಯಾಮಗಳನ್ನು ಇಟ್ಕೊಂಡು, ಅಭಿವೃದ್ಧಿ ಆಯಾಮಗಳನ್ನು ಇಟ್ಕೊಂಡು, ಜೊತೆ ಜೊತೆಗೆ ಹಿಂದುತ್ವದ ಒಂದು ಮುಕುಟಮಣಿಯ ಜೊತೆಗೆ ಈ ಒಂದು ಎಂಟೈರ್ UPಯನ್ನು ಈ ಸಲ ಔಟ್ ಆಫ್ ಔಟ್ 80ಕ್ಕೆ 80 ಕೂಡ ನಾವು ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರದಲ್ಲಿ BJP ಇದೆ, ಅದೇ ವಿಶ್ವಾಸದಲ್ಲಿ ಮಾತನಾಡ್ತಾ ಇದೆ. ಆದರೆ ಫಾರ್ ಎ ಚೇಂಜ್ ಈ ಸಲ, ಕಳೆದ ಸಲ ಏನಾಗಿತ್ತು, ಸಮಾಜವಾದಿ ಪಕ್ಷದ ಒಂದು ವೇಗಕ್ಕೆ BSP ಅತಿ ದೊಡ್ಡ ಒಂದು ಹೊಡೆತವನ್ನು ಕಳೆದ 2 ಸಲದಿಂದಲೂ ಕೂಡ ಕೊಟ್ಕಂತ ಬಂದಿದೆ. ಕಾಂಗ್ರೆಸ್ ಎಲ್ಲೋ ಒಂದು ಕಡೆ ತನ್ನ ಶಕ್ತಿಯನ್ನು ಕಳ್ಕೊಳ್ತು ಅಂದ್ರೂ ಕೂಡ ಕೆಲವು 2-3 ಸಾಂಪ್ರದಾಯಿಕ ಕ್ಷೇತ್ರಗಳನ್ನು ಬಿಟ್ಟು ಎಲ್ಲ ಕಡೆ ಫೇಲ್ ಆಯಿತು ಅಂದ್ರೂ ಕೂಡ ಸಮಾಜವಾದಿಗೆ ಅಂಥದ್ದೊಂದು ಶಕ್ತಿ ಇತ್ತು. ಆದರೆ ಈ ಸಲ ಇನ್ನೂ ಆ ಶಕ್ತಿಯನ್ನು ದುಪ್ಪಟ್ಟು ಮಾಡ್ಕೊಬೇಕು ಅನ್ನೋ ಲೆಕ್ಕಾಚಾರದಲ್ಲಿ, ಆದರೆ ಈ ಸಲವೂ ಕೂಡ BSP ಅಂಥದ್ದೇ ಒಂದು ಎಕ್ಸ್ ಫ್ಯಾಕ್ಟರ್ ಆಗುತ್ತಾ ಅನ್ನೋ ಕುತೂಹಲ ಇದ್ದೇ ಇದೆ. ಜೊತೆಗೆ ಮೋದಿಯವರ ಮಂದಿರ ಪಾಲಿಟಿಕ್ಸ್ ಏನು ಒಂದು ಪೀಕಿಗೆ ಹೋಗಿದೆ, ಅದು ಯಾವ ರೀತಿ ಈಲ್ಡಾಗುತ್ತೆ ಉಳಿದ ಈಗ ಮಂಡೇ ನೆಕ್ಸ್ಟ್ ಏನು 20th ಒಂದು 14 ಕ್ಷೇತ್ರಗಳು, 13ರಿಂದ 14 ಕ್ಷೇತ್ರಗಳು ಏನು ಚುನಾವಣೆಗೆ ಹೋಗ್ತಾ ಇದೆ, ಆ ಕ್ಷೇತ್ರಗಳಲ್ಲಿ ಯಾವ ರೀತಿ ಮ್ಯಾಟ್ರ್ ಆಗುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿದೆ. ಯಾಕಂದರೆ ರಾಯ್ಬರೇಲಿ ಬರುತ್ತೆ, ಅಮೇಥಿ ಬರುತ್ತೆ, ಇಂಥ ಪ್ರಮುಖ ಕ್ಷೇತ್ರಗಳು ಕೂಡ ಇಲ್ಲಿ ಬರ್ತಾ ಇದೆ. ಬಹುತೇಕ BJPಯ ಕ್ಷೇತ್ರಗಳಿವೆ. ಸೊ ಎಲ್ಲವನ್ನೂ ಕೂಡ ಹೇಗೆ ರಿಟೈನ್ ಮಾಡಬೇಕು ಅನ್ನೋಂಥದ್ರ ಮೇಲೆ ಸ್ಟ್ರಾಟಜಿ ನಡೀತಾ ಇರುವಂಥದ್ದು. ಮತ್ತು UP ಒಂದು ವಾರಣಾಸಿ ಅಷ್ಟೇ ಅಲ್ಲ, UP ಆಚೆಗೂ ಕೂಡ ಉಳಿದ ಈ ಫೇಸ್ಗಳಲ್ಲಿ 2-3 ಫೇಸ್ ಏನು ಉಳಿದಿದೆ, ಅದರಲ್ಲಿ ನಡೆಯುವಂಥ ಉಳಿದ ಫೇಸ್ಗಳಲ್ಲಿ ಮೋದಿ ಸೆಂಟ್ರಿಕ್ ಆಗುವಂಥ ಒಂದು ಚುನಾವಣೆಗೆ ಆಸ್ಪದ ಆದ್ಯತೆಯನ್ನು ಕೊಡುವಂಥ ಒಂದು ದೃಶ್ಯಾವಳಿಗಳನ್ನು ನಾವು ಇಲ್ಲಿ ನೋಡ್ತೇವೆ. ಯಾಕಂದರೆ ಮೊದಲ 2-3 ಫೇಸ್ಗಳಲ್ಲಿ ಎಲ್ಲವೂ ಕೂಡ ಸೌತ್ ಡಾಮಿನೇಟೆಡ್ ಆಗಿತ್ತು. ಸೊ ಎಲ್ಲವೂ ಕೂಡ ಇಲ್ಲಿ ಇಶ್ಯೂ ಬೇಸ್ಡ್ ಆಗಿತ್ತು.
ಅಲ್ಲಿ ಯಾವುದೇ ಇಶ್ಯೂ ಇಲ್ಲ ಅಂತಲ್ಲ, ಅದರ ಆಚೆಗೂ ಕೂಡ ಮೋದಿ ಸೆಂಟ್ರಿಕ್ ನಡೀತಾ ಇದ್ದಂಥ ಕಳೆದ ಎರಡು ಚುನಾವಣೆಯನ್ನ ನೋಡಿದಂಥ ಸಂದರ್ಭದಲ್ಲಿ ಈ ಸಲ ಎಲ್ಲ ಒಂದ್ ಕಡೆ ಬ್ಯಾಕ್ ಫುಟ್ ಅಲ್ಲಿ ಇತ್ತು ದಕ್ಷಿಣ ಭಾರತದ ಚುನಾವಣೆಯ ಹಂತಗಳಲ್ಲಿ ಅನ್ನುವಂಥದ್ದನ್ನ ನಾವು ಮೇಲ್ನೋಟಕ್ಕೆ ನೋಡಿದ್ರೆ, ಅದು ಈಗ ಮತ್ತೆ back to Modi centric election ಅನ್ನೋ ರೀತಿ ಕಾಣಿಸ್ತಾ ಇದೆ. ಕಳೆದ 2-3 ದಿನಗಳ ಒಂದು ಇಶ್ಯೂಗಳನ್ನ ಅಥವಾ ಆ ಒಂದು ದೃಶ್ಯಾವಳಿಗಳನ್ನ, ಆ ಹಂತದೊಂದು ಕವರೇಜ್ಗಳನ್ನು ನೋಡಿದ ಸಂದರ್ಭದಲ್ಲಿ ಇವತ್ತು ನಿನ್ನೆ ಏನು ರ್ಯಾಲಿ ಆಗಿದೆ, ಸಹಜವಾಗಿ ಟೀಕೆ ಮಾಡ್ತಾ ಇದ್ದಾರೆ. ಪ್ರಿಯಾಂಕಾ ವಾದ್ರಾ ಅಂತ ಹೇಳ್ಬೋದು, ನಮ್ಮ ತಂದೆ ಬರಿಗಾಲಲ್ಲಿ, ಅಂದ್ರೆ ರಾಜೀವ್ ಗಾಂಧಿ ಅವರನ್ನ ನೆನಪಿಸ್ಕೊಂಡು ಉಲ್ಲೇಖ ಮಾಡುವಂಥದ್ದು ಭಾಷಣದಲ್ಲಿ, ನಮ್ಮ ತಂದೆ ಬರಿಗಾಲಲ್ಲಿ ಎಲ್ಲ ಜನರನ್ನ ಸಂಪರ್ಕ ಮಾಡ್ತಾ ಇದ್ರು, ಮನೆ ಮನೆಗೆ ತೆರಳ್ತಾ ಇದ್ರು, ಈ ರೀತಿ ರೋಡ್ ಶೋ ಮಾಡಿ ಒನ್ ವೇ ಕಮ್ಯುನಿಕೇಶನ್ ಅಲ್ಲ ಜನಸಂಪರ್ಕ ಅಂತಂದ್ರೆ ಅನ್ನುವಂಥ ಒಂದು ಆಕ್ಷೇಪಗಳನ್ನ ಎತ್ತಿದ್ರು ಕೂಡ, ಅಪಸ್ವರಗಳನ್ನ ಎತ್ತಿದ್ರು ಕೂಡ, ಅದರ ಆಚೆಗೆ ಮೋದಿ ಅವರಿಗೆ ಅಲ್ಲೊಂದು ಜನಮತ ಸಹಮತ ಇದೆ ಅನ್ನುವಂಥದ್ದು ಅಲ್ಲಿ ಸೇರಿರುವಂಥ ಲಕ್ಷ ಲಕ್ಷ ಏನು ಜನಸ್ತೋಮವನ್ನು ನೋಡಿದಂಥ ಸಂದರ್ಭದಲ್ಲಿ ಸಿಗುತ್ತೆ. ಆದ್ರೆ ಈ ಸಲವೂ ಕೂಡ ಅದು ಲಕ್ಷ ಲಕ್ಷ ಓಟಿನ ಅಂತರದಲ್ಲಿ ಕನ್ವರ್ಟ್ ಆಗುತ್ತಾ ಅನ್ನುವಂಥ ಒಂದು ಕುತೂಹಲ ಇದ್ದೇ ಇದೆ ರಾಘವೇಂದ್ರ.
ಇನ್ನು ನೀವು ರಸ್ತೆ ವಿಚಾರ ಹೇಳಿದ್ರಲ್ಲ, ಬಿಜೆಪಿ ಒಂದು ವಿಭಿನ್ನ ರೀತಿಯಲ್ಲಿ ಟಾಂಗನ್ನು ಕೊಡುವಂತ ಪ್ರಯತ್ನ ಮಾಡಿದೆ. ಯಾಕೆ ರಾಜೀವ್ ಗಾಂಧಿಯಾಗಿ ರಸ್ತೆಯಲ್ಲಿ ಓಡಾಡ್ತಾ ಇದ್ರಂದ್ರೆ ಆ ಸಂದರ್ಭದಲ್ಲಿ ಸರಿಯಾದ ರಸ್ತೆಗಳನ್ನು ನೀವು ನಿರ್ಮಾಣ ಮಾಡಿರಲಿಲ್ಲ.
ರಸ್ತೆಗಳಿರಲಿಲ್ಲ ಅನ್ನುವಂಥದ್ದು.
ಈಗ ಅತ್ಯುತ್ತಮವಾದಂಥ ರಸ್ತೆಯನ್ನು ನಾವು ನಿರ್ಮಾಣ ಮಾಡಿದ್ದೀವಿ ಅಂತ. ಆದ್ರೆ ಇಲ್ಲಿ ಮತ್ತೊಂದು ವಿಚಾರ ಇದೆ ಮಧು, ಏನಂದ್ರೆ ಸಾಕಷ್ಟು ಈ ಒಂದು ಚುನಾವಣಾ ತಜ್ಞರೇನಿದ್ದಾರೆ ಅಥವಾ ಸೆಫಾಲಜಿಸ್ಟ್ಗಳಿದ್ದಾರೆ, ಬಿಜೆಪಿ ಒಂದು ಸೀಕ್ರೆಟ್ ವೆಪನ್ ಅನ್ನ ಇಟ್ಕೊಂಡಿದೆಯಾ, ಅದು ಈ ಬಾರಿ ಕೆಲಸವನ್ನ ಮಾಡುವಂತ ಸಾಧ್ಯತೆ ಇದೆ ಅಂತ. ಆ ಸೀಕ್ರೆಟ್ ವೆಪನ್ ಅಂದ್ರೆ ಮುಸ್ಲಿಂ ಮಹಿಳೆಯರು, ಯಾಕಂದ್ರೆ ಈ ಒಂದು ಲಾ ಅಂಡ್ ಆರ್ಡರ್ ವಿಚಾರದಲ್ಲಿರ್ಬೋದು ಅಥವಾ ಒಂದು PDS ವಿಚಾರದಲ್ಲಿರ್ಬೋದು, ಜೊತೆಗೆ ಟ್ರಿಪಲ್ ತಲಾಕ್ ರೀತಿಯಾಗಿರ್ತಕ್ಕಂಥ ಒಂದು ಸಂಗತಿಗಳನ್ನ ನಿಷೇಧ ಮಾಡುವಂಥ ವಿಚಾರಗಳಿರ್ಬೋದು, ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಮುಸ್ಲಿಂ ಮಹಿಳೆಯರಲ್ಲೂ ಕೂಡ ಬಿಜೆಪಿ ಪರ ಒಂದು ಭಾವನೆ ಮೂಡೋದಕ್ಕೆ ಕಾರಣ ಏನಾದರೂ ಆಗ್ತಾ ಇದೆಯಾ, ಅಂತ ಡೆವಲಪ್ಮೆಂಟ್ಗಳಾಗ್ತಾ ಇದಾವ ಅಂತ?
ನೋಡಿ, ನೀವು ಹೇಳಿದ್ದಕ್ಕೆ ಪೂರಕವಾಗಿ ಇವತ್ತು ನಮ್ಮ ನೆಟ್ವರ್ಕಲ್ಲಿ ಮತ್ತೊಂದು ಏನು ರೂಬಿಕಾ ಅವರ ಒಂದು ಸಂದರ್ಶನದಲ್ಲಿ ಮಾತನಾಡ್ತಾ ಒಂದು ಹೇಳಿದ್ರು, ನಾನೇನು ಎಂಟೈರ್ಲಿ ಮುಸ್ಲಿಂ ವಿರೋಧಿ ಅಂತಲ್ಲ, ಯಾಕಂದ್ರೆ ಮೊದಲ 2-3 ಏನೋ ಫೇಸ್ಗಳಲ್ಲಿ ಬಂದಂಥ ಮಾತುಗಳೇನದು ಮಂಗಳಸೂತ್ರ ಇರ್ಬೋದು ಅಥವಾ ಮೀಸಲಾತಿ ವಿಚಾರ ಇರ್ಬೋದು, ಈಗ ಹಲವಾರು ಸಂಪತ್ತಿನ ಮರುಹಂಚಿಕೆ ಕಿತ್ತು ಕೊಡ್ತಾರೆ ನಿಮ್ಮ OBC ಕೋಟೆ, ಹೀಗೆ ಹಲವಾರು ವಿಚಾರಗಳನ್ನ ಪ್ರಧಾನಿ ಉಲ್ಲೇಖ ಮಾಡಿದ್ರು. ಅದರ ಎಕ್ಸ್ಟೆಂಡೆಡ್ ವರ್ಷನ್ ರೀತಿ ಅದಕ್ಕೆ ಒಂದು ರೀತಿ ಕ್ಲಾರಿಫಿಕೇಶನ್ ಅಂತ ಕರೀತಾರೋ ಅಥವಾ ಒಂದು ಸಟಲ್ ಮೆಸೇಜ್ ಅಂತ ಕರೀತಾರೋ, ಅದನ್ನು ಇವತ್ತು ಒಂದು ಸಂದರ್ಶನದಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರು. ನಮ್ಮದೇ ನೆಟ್ವರ್ಕ್ನ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಹೇಳ್ತಾ, ನಾನು ಎಂಟೈರ್ಲಿ ಮುಸ್ಲಿಂ ವಿರೋಧಿ ಅಂತಲ್ಲ, ಬಡವರ ಏನು ತುಂಬ ಜನ ಮಕ್ಕಳು ಬಡವರ ಮನೆಯಲ್ಲೂ ಕೂಡ ಇದ್ದಾರೆ, ಅದು ಎಲ್ಲ in irrespective of any religion and caste ಅನ್ನುವಂಥ ಮಾತನ್ನು ಹೇಳ್ತಾ, ಯಾಕೆ ನಾನು ಅಂತ ಒಂದು ವಿಚಾರವನ್ನು ಹೇಳ್ತೀನಿ ಅಂತ ಕಳೆದ ಒಂದೆರಡು ಫೇಸ್ಗಳಲ್ಲೂ ಕೂಡ ಈ ಮಾತನ್ನ ಸಂದರ್ಶನಗಳಲ್ಲಿ ಹೇಳಿದ್ರು. ಅಂದರೆ ಮುಸ್ಲಿಂ ಜನಸಂಖ್ಯೆ ಅಥವಾ ಈ ಒಂದು ಮನೆಯಲ್ಲಿರೋ ಮನಸ್ಥಿತಿಗಳು ಬದಲಾಗಬೇಕು, ದೇಶಕ್ಕೆ ಪೂರಕವಾಗಿ, ಅವರ ವೈಯಕ್ತಿಕ ಪ್ರಗತಿಗೆ ಪೂರಕವಾಗಿ, ಅವರ ಜನಸಂಖ್ಯೆ ಮತ್ತೊಂದು ಇದೆಲ್ಲದರಲ್ಲೂ ಕೂಡ ಬ್ರಾಡರ್ ಲೆವೆಲಲ್ಲಿ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಓವರ್ ಆಲ್ ಪ್ರಗತಿ ಸಿಗುತ್ತೆ, ಇಂಡಿವಿಜುವಲ್ ಅವರು ಕೂಡ ಬೆನಿಫಿಟ್ ಆಗ್ತಾರೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು. ಇವತ್ತು ಕೂಡ ಅಂಥದ್ದೇ ಒಂದು ಎಕ್ಸ್ಟೆಂಡೆಡ್ ವಾಮ್ತ್ ಮೆಸೇಜ್ಗಳನ್ನು ಕೊಡ್ತಾ ಇದ್ದಾರೆ. ಇನ್ನು ನೀವು ಹೇಳಿದಂಥ ಒಂದು ಅನಾಲಗಿಯನ್ನು ನಾವು ನೋಡೋದಾದ್ರೆ, ಇಲ್ಲಿ ನೀವು ಕರ್ನಾಟಕದಲ್ಲಿ ಸೇ ಫಾರ್ ಎಕ್ಸಾಂಪಲ್ ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, ಮಹಿಳಾ ಮತ ಬ್ಯಾಂಕ್ ನಮಗೆ ಕಾಂಗ್ರೆಸ್ಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಅಲ್ಲಿ ಗಂಡ ಅಥವಾ ಅಲ್ಲಿನ ಮಗ ಅಥವಾ ಅಪ್ಪ ಯಾರೇ ಇರಲಿ, ಅವರು BJPಯ ಪರವಾದಂಥ ಏನು ಮತದಾರರೇ ಇದ್ರು ಕೂಡ ಅವರು ಇವ್ರ ಮೇಲೆ ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ಲ, ಇವರು ಇಂಡಿಪೆಂಡೆಂಟ್ ಆಗಿ ಓಟನ್ನು ಕಾಸ್ಟ್ ಮಾಡ್ತಾರೆ ಮತ್ತು ಡಿಸೈಡ್ ಮಾಡ್ತಾರೆ. ಡಿಸೈಡಿಂಗ್ ಫ್ಯಾಕ್ಟರ್ ಅನ್ನೋದು ಇವ್ರು ಏನು ವಾದ ಮಾಡಿದ್ರು ಅದೇ ನಿಜ. ಆದರೆ ಇದೇ ಒಂದು ಅನಾಲಗಿಯನ್ನು ನಾವು ಮುಸ್ಲಿಂ ವೋಟ್ ಬ್ಯಾಂಕ್ ಮೇಲೂ ಕೂಡ ನೋಡಬೇಕಾಗತ್ತೆ. ಈಗ ಮನೆಯಲ್ಲಿ ಗಂಡಂದಿರು ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅವ್ರು ಹೇಳದಂತೆ ಓಟ್ಗಳಾಗ್ತವೆ ಅನ್ನುವಂಥದ್ದು ಎಷ್ಟು ನಿಜವೋ, ಕಳೆದ ಉತ್ತರ ಪ್ರದೇಶ ವಿಧಾನಸಭಾ ಚುನಾವಣೆ ಇರ್ಬೋದು, ಕಳೆದ ಲೋಕಸಭಾ ಚುನಾವಣೆ ಇರ್ಬೋದು, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರ್ಬೋದು, ಇಲ್ಲೆಲ್ಲವೂ ಕೂಡ ಮುಸ್ಲಿಂ ಮತ ಬ್ಯಾಂಕ್ನ ಮಹಿಳಾ ಸೆಕ್ಟ್ ಏನಿದೆ ಅದು ಅತಿ ದೊಡ್ಡ ಭಾಗವಾಗಿ ಬಿಜೆಪಿಗೆ ಸಿಕ್ಕಿದ್ದಂತ. ಯಾಕಂದ್ರೆ because of law and order ಮತ್ತು ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಇರ್ಬೋದು, ಅಥವಾ ಈ ನೀವು ಹೇಳಿದಂತೆ ಅತಿ ಪ್ರಮುಖವಾಗಿ ತ್ರಿಬಲ್ ತಲಾಕ್ ಇರ್ಬೋದು ಮತ್ತು ಈ ಒಂದು ಸಮಾನತೆ, ಈ ವಿಚಾರಗಳಲ್ಲಿ ಒಂದಷ್ಟು ಪಾಸಿಟಿವ್ ಆಗಿ ಪ್ರೋ ಬಿಜೆಪಿಯಾಗಿ ಕನ್ವರ್ಟ್ ಆಗಿದೆ ಅನ್ನುವಂಥದ್ದು. ಇನ್ ಕೇಸ್ ಅದೇ ಟ್ರೆಂಡ್ ಈ ಸಲವೂ ಕೂಡ ಕಂಟಿನ್ಯೂ ಆದರೆ, ಈಗ ಏನು ಯೂನಿಫಾರ್ಮ್ ಸಿವಿಲ್ ಕೋಡ್ ಮಾತನಾಡ್ತಾ ಇದ್ದಾರೆ, ನೀವು ಅತ್ಯಂತ ಕಟ್ಟರ್ ಏನು ಮುಸ್ಲಿಂ ಸಿದ್ಧಾಂತವನ್ನು, ಇಸ್ಲಾಂ ಸಿದ್ಧಾಂತವನ್ನು ಪ್ರತಿಪಾದಿಸುವಂಥ ಅಸಾದುದ್ದೀನ್ ಓವೈಸು ಕೂಡ ತಮ್ಮ ಇತ್ತೀಚಿನ ಒಂದು ಭಾಷಣದಲ್ಲಿ ಮಾತನಾಡ್ತಾ ಹೇಳಿದರು, ಹೆಂಡತಿಗೆ ಹೊಡೆಯುವಂಥದ್ದು ಗಂಡಸ್ತನ ಅಲ್ಲ. ಅಂದರೆ ಅವರದೇ ಸಮುದಾಯದ ಒಂದು ವ್ಯಕ್ತಿಗಳನ್ನು ಮಾತನಾಡ್ತಾ ಅವರಿಗೆ ಸಮಾನವಾದ ಹಕ್ಕನ್ನು ಕೊಡಬೇಕು, ಅವರನ್ನು ಪ್ರೀತಿಯಿಂದ ನೋಡ್ಕೊಬೇಕು. ಯಾಕೆ ಬಂತು ಅಂತಂದರೆ UCC ಅನ್ನುವಂಥದ್ದು ಪೀಕ್ ಆಫ್ ಡಿಸ್ಕಷನ್ಗೆ ಹೋದಂಥ ಸಂದರ್ಭದಲ್ಲಿ ಅದಾದ ನಂತರ ಬಂದಿರುವಂಥ ಹೇಳಿಕೆಗಳು. ಇದೇ ಅಸಾದುದ್ದೀನ್ ಓವೈಸಿ ಅವರು ಕಳೆದ ಎಷ್ಟು ದಶಕದಿಂದ ಚುನಾವಣಾ ರಾಜಕಾರಣದಲ್ಲಿ ಒಂದು ಸಲವೂ ಕೂಡ ಮಾತಾಡಿಲ್ಲ.
ಯಾಕಂದ್ರೆ ವಿಪರ್ಯಾಸ ಅಂದ್ರೆ ಮಧು, ಇವತ್ತು ಎಷ್ಟೋ ಜನ ಮುಸ್ಲಿಂ ಮಹಿಳೆಯರ ವಿಚಾರದಲ್ಲಿ ಬಂದಾಗ ಆಸ್ತಿ, ತಂದೆಯ ಆಸ್ತಿ ಮುಸ್ಲಿಂ ಮಹಿಳೆಯರಿಗೆ ಹೋಗೋದಿಲ್ಲ, ಅದೇ ಬೇರೆ ಮುಸ್ಲಿಮೇತರ ಮಹಿಳೆಯರಿಗೆ ತಂದೆಯ ಆಸ್ತಿಯಲ್ಲಿ ಪಾಲು ಸಿಗುತ್ತೆ. ಇಲ್ಲಿ ಅದಿಲ್ಲ.
ಎಕ್ಸಾಕ್ಟ್ಲಿ. ಸೊ ಇಂಥ ಸೂಕ್ಷ್ಮ ವಿಚಾರಗಳೇನಿದೆ ಅದು ಇನ್ ಕೇಸ್ ವೋಟಿಂಗ್ ಪ್ಯಾಟರ್ನ್ ಮೇಲೆ ಅಥವಾ ಅಂತಹ ವೋಟರ್ಸ್ ಮೇಲೆ ಇನ್ಫ್ಲೂಯೆನ್ಸ್ ಆಗಿದ್ರೆ, ಅಡ್ವಾನ್ಸ್ಡ್ ಆಗಿರುವಂತಹ ಪ್ರೋಗ್ರೆಸಿವ್ ಆಗಿರುವಂತಹ ಒಂದು Muslim vote bank in terms of, ನಾನು ಸ್ಪೆಷಲಿ ಪರ್ಟಿಕ್ಯುಲರ್ಲಿ ಹೇಳ್ತಾ ಇರುವಂಥದ್ದು ಮಹಿಳಾ ಮತದಾರರ ಮೇಲೆ ಇನ್ಫ್ಲೂಯೆನ್ಸ್ ಆಗಿದ್ರೆ ಸಹಜವಾಗಿ ಇಲ್ಲೂ ಕೂಡ ಈ ಗ್ಯಾರಂಟಿ ಅನಾಲಗಿಯನ್ನು ಕಾಂಗ್ರೆಸ್ ಏನು ಹೇಳ್ತಾ ಇದೆ ಅಂಥದ್ದೇ ಒಂದು ಅನಾಲಗಿ ಅಲ್ಲೂ ಕೂಡ ಅಪ್ಲೈ ಆಗುತ್ತೆ. ಅಲ್ಲಿನ ಮುಸ್ಲಿಂ ಮಹಿಳೆಯರು ಬಿಜೆಪಿಗೆ ವೋಟ್ ಮಾಡಬಾರ್ದು ಅಂತ ಏನಿಲ್ಲ. ಅದಾದಂಥ ಸಂದರ್ಭದಲ್ಲಿ ಅತಿ ದೊಡ್ಡ ಈಕ್ವೇಷನ್ ಏನು ಲೆಕ್ಕಾಚಾರ ಹಾಕೊಂಡು ಕೂತಿದ್ರೆ ಎಂಟೈರ್ ನಮಗೆ OBCಯ ಜೊತೆಗೆ ಒಂದು ಏನು ಮೈನಾರಿಟಿ ವೋಟು ಸಾಲಿಡ್ ಆಗಿ ಬರುತ್ತೆ, ನಾವು ಈ INDA ಕೂಟದ ಪರವಾಗಿ ಈ ಒಂದು ಮೋದಿ ಕೂಟವನ್ನು ಅಂದರೆ NDA ಕೂಟವನ್ನು ಕಟ್ಟು ಹಾಕ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಏನಿದ್ರೆ ಅದು ಉಲ್ಟಾ ಆಗುವಂಥ ಚಾನ್ಸಸ್ ಕೂಡ ಇದೆ. ನೀವು ಹೇಳಿದ ಪ್ರಶ್ನೆಗೆ ಪೂರಕವಾಗಿ ನೋಡೋದಾದ್ರೆ ಇದೇ ಕಾಂಗ್ರೆಸ್ನ ಗ್ಯಾರಂಟಿ ಅನಾಲಗಿ ಮತ್ತು ಮಹಿಳಾ ಕೋರ್ ವೋಟರ್ಸ್ನ ನಾವಿಲ್ಲಿ ಕೌಂಟರ್ ಮಾಡಿದ್ರೆ ಅಂಥದ್ದೊಂದು ಪರಿಸ್ಥಿತಿ ಕಾಣಿಸುತ್ತೆ ರಾಘವೇಂದ್ರ.
ಇನ್ನು ಪ್ರಮುಖವಾಗಿ ಇದೇ ಒಂದು ವಿಚಾರವನ್ನ ಪಕ್ಕದಲ್ಲಿ ಅಲ್ಲೇ ಒಂದು ಉತ್ತರ ಪ್ರದೇಶದ ಅಮೇಥಿ ಕ್ಷೇತ್ರದಲ್ಲೂ ಕೂಡ ಗಮನಿಸೋದಾದ್ರೆ, ಯಾಕಂದ್ರೆ ಈಗ ಕ್ಷೇತ್ರ ಕುರುಕ್ಷೇತ್ರದಲ್ಲಿ ನಾವು ಇವತ್ತು ಅಮೇಥಿ ಕ್ಷೇತ್ರದ ಬಗ್ಗೆ ಚರ್ಚೆಯನ್ನು ಮಾಡುವಂತದ್ದಿದೆ. ಕಳೆದ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅಮೇಥಿ ಕ್ಷೇತ್ರದಲ್ಲಿ ಸೋತು ಅಲ್ಲಿಂದ ಅವರು ವಯನಾಡಿಗೆ ಹೋಗಿದ್ದಾಯಿತು. ಈಗ ವಯನಾಡಿನಿಂದ ಮರಳಿ ಬಂದ್ರು, ಈ ಬಾರಿ ಮತ್ತೆ ಅಮೇಥಿಗೆ ಬರೋದಿಲ್ಲ, ಬದಲಾಗಿ ರಾಯ್ಬರೇಲಿ ಹೋಗಿ ನಿಂತಿದ್ದಾರೆ. ಹೀಗಾಗಿ ಅಮೇಥಿ ಕ್ಷೇತ್ರ ಏನಿದೆ ಅಲ್ಲಿ ಇವತ್ತಿನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ ಅಲ್ಲಿಯ ಸ್ಥಿತಿಗತಿ ಬಗ್ಗೆ ಗಮನಿಸ್ತಾ ಹೋಗೋಣ.
ಅಮೇಥಿಯ ಗೆಲುವಿಗಾಗಿ ಕೈ ಹಾಗೂ ಕಮಲ ನಾಯಕರು ಮಹಾಯುದ್ಧವನ್ನ ಮಾಡ್ತಾ ಇದ್ದಾರೆ. ಒಂದೆಡೆ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ, ಇನ್ನೊಂದು ಕಡೆ ಕಿಶೋರಿಲಾಲ್ ಶರ್ಮಾ. ಇವರಿಬ್ಬರಲ್ಲಿ ಯಾರ ಕೈ ಮೇಲಾಗುತ್ತೆ ಅಂತಕ್ಕಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಕಳೆದ 25 ವರ್ಷಗಳ ಬಳಿಕ ಗಾಂಧಿ ಕುಟುಂಬ ಇಲ್ಲದೆ ಈ ಬಾರಿ ಅಖಾಡ ತಯಾರಾಗಿರುವಂಥದ್ದು. ಗಾಂಧಿ ಕುಟುಂಬ ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಿಲ್ಲ, ಬದಲಾಗಿ ಗಾಂಧಿ ಕುಟುಂಬಕ್ಕೆ ವಿಧೇಯಕರಾಗಿದ್ರು ಅಂತಕ್ಕಂಥ ಏಕೈಕ ಒಂದು ಕ್ವಾಲಿಫಿಕೇಶನ್ ಅನ್ನ ಹೊಂದಿರತಕ್ಕಂಥ ಶರ್ಮಾ ಅವರು ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇರುವಂತದ್ದು. ಮಧು, ಇದೇ ಈಗ ಇಲ್ಲಿ ಪ್ರಶ್ನೆ ಬಂದಿರುವಂತದ್ದು. ಹಾಗಿದ್ರೆ ನೀವು ಅವರಿಗೆ ಟಿಕೆಟ್ ಕೊಡೋದಕ್ಕಿಂತ ಹೆಚ್ಚಿತವಾಗಿ ಗಾಂಧಿ ಕುಟುಂಬದಿಂದಲೇ ಯಾಕೆ ನಿಲ್ಬೋದಿತ್ತಲ್ಲ ಅಂತ ಪ್ರಶ್ನೆಯನ್ನ ಸಹಜವಾಗಿ ಬಿಜೆಪಿ ಮಾಡ್ತಾ ಇದೆ. ಆದ್ರೆ ಇವತ್ತಿನ ಸ್ಥಿತಿಗತಿಯನ್ನ ಅಲ್ಲಿ ಗಮನಿಸೋದಾದ್ರೆ
ನೋಡಿ, ಸಹಜ. ಯಾಕಂದ್ರೆ ಈಗ ಎರಡೂ ಕ್ಷೇತ್ರಗಳಲ್ಲೂ ಕೂಡ ನಿಲ್ಲಲ್ಲ ರಾಹುಲ್ ಗಾಂಧಿ, ಬರೀ ವಯನಾಡಿಗೆ ಸೀಮಿತ ಆಗ್ತಾರೆ ಅನ್ನುವಂಥ ಒಂದು ಚರ್ಚೆ ಕೂಡ ಇತ್ತು. ಆದರೆ ಮುಂದಿನ ಭವಿಷ್ಯದ ಲೆಕ್ಕಾಚಾರಗಳನ್ನು, ರಾಜಕೀಯ ಲೆಕ್ಕಾಚಾರಗಳ ಹಾಕೊಂಡು ಅಲ್ಲಿರುವಂಥ ಎಂಟೈರ್ ಕಾರ್ಯಕರ್ತರು, ಅಂದರೆ ಸೌತಿಗೆ ಲಿಮಿಟೆಡ್ ಆಯಿತು ಕಾಂಗ್ರೆಸ್ ಪಾರ್ಟಿ ಅಥವಾ ಕಾಂಗ್ರೆಸ್ನ ನಾಯಕತ್ವ, ಗೆಲ್ಲುವ ಕಡೆ ಮಾತ್ರ ಇವರು ಬಾವುಟವನ್ನು ಹಾರಿಸ್ತಾರೆ, ಹೋರಾಡಿ ಒಂದು ಏನು ಗೆಲ್ಲಿಸುವಂಥ ಅಥವಾ ಮೋಟಿವೇಟ್ ಮಾಡುವಂಥ ಕಾರ್ಯಕರ್ತರಿಗೆ ಮನಸ್ಥಿತಿ ಇಲ್ಲ ಅನ್ನುವಂಥ ಒಂದು ಆಕ್ಷೇಪ ಆರೋಪಗಳೇನು ಬರ್ತಾ ಇತ್ತು, ಅದನ್ನು ಕೌಂಟ್ರ್ ಮಾಡಬೇಕು ಅನ್ನೋ ಕಾರಣಕ್ಕೆ ಇವಾಗ ರಾಯ್ಬರೇಲಿ ಬಂದಿರುವಂಥದ್ದು. ಬರುವಾಗ ಸಹಜವಾಗಿ ಅಲ್ಲೊಂದು ಸೇಫ್ ಮೆಥಡಾಲಜಿಯನ್ನು, ಫಾರ್ಮುಲಾಗಳನ್ನು ಇಟ್ಕೊಂಡೇ ಬಂದಿರ್ತಾರೆ. ರಾಯ್ಬರೇಲಿ ತುಂಬ ಏನು ಸಾಂಪ್ರದಾಯಿಕವಾಗಿ ಕಾಂಗ್ರೆಸ್ಗಿರೋದ್ರಿಂದ ಮತ್ತು ಸಹಜವಾಗಿ ಅದು ಈಸಿ ಟ್ರಾನ್ಸಿಷನ್ ಆಗುತ್ತೆ. ಆ ಮೂಲಕ ರಾಹುಲ್ ಗಾಂಧಿಗೂ ಕೂಡ ಕಮ್ಬ್ಯಾಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಮೇಥಿ ಬಿಟ್ಕೊಡ್ಲೇಬೇಕಾಯ್ತು. ಅಮೇಥಿನಲ್ಲಿ ಒಂದು ಹಂತದವರೆಗೆ ಪ್ರಿಯಾಂಕಾ ಗಾಂಧಿ ಬರ್ತಾರಾ, ಪ್ರಿಯಾಂಕಾ ವಾದ್ರಾ ಬರ್ತಾರಾ, ಅಥವಾ ವಾದ್ರನೇ ಬರ್ತಾರಾ, ಅಥವಾ ರಾಹುಲ್ ಗಾಂಧಿ ಬರ್ತಾರಾ ಅನ್ನೋ ಎಲ್ಲ ಚರ್ಚೆಗಳು ನಡೆದ್ರು ಕೂಡ ಫೈನಲಿ ಕಳೆದ 3 ದಶಕಗಳಿಂದ ಗಾಂಧಿ ಫ್ಯಾಮಿಲಿಯ ಪರವಾಗಿ ಏನು ಚುನಾವಣೆ ನಡೆಸ್ತಾ ಇರುವಂಥ ಕಿಶೋರಿ ಲಾಲ್ ಶರ್ಮಾ ಏನಿದ್ದಾರೆ ಅವರನ್ನ ಇಳಿಸಿರುವಂಥದ್ದು. ಈ ಮೂಲಕ ನಾವು ಕೂಡ ನಮ್ಮ ಲಾಯಲಿಸ್ಟ್ಗಳನ್ನು ಅಥವಾ ನಮ್ಮ ಸೈದ್ಧಾಂತಿಕವಾಗಿ ಅಥವಾ ಕುಟುಂಬಕ್ಕೆ ಯಾರು ಲಾಯಲ್ ಆಗಿರ್ತಾರೆ ಅಂಥವ್ರನ್ನ ನಾವು ಸೆಕ್ಯೂರ್ ಮಾಡ್ತೀವಿ ಅನ್ನುವಂಥ ಒಂದು ಪ್ರಯತ್ನವನ್ನು ಇಲ್ಲಿ ನಿಲ್ತಾ ಇದ್ದಿದ್ದು ನಾಮಕಾವಸ್ಥೆಗೆ ರಾಜೀವ್ ಗಾಂಧಿ ಇರ್ಬೋದು ಅಥವಾ ರಾಹುಲ್ ಗಾಂಧಿ ಇರ್ಬೋದು, ಯಾರೇ ಇರ್ಬೋದು. ಆದರೆ ಎಲೆಕ್ಷನನ್ನು ಮಾಡ್ತಾ ಇದ್ದಿದ್ದು ಸಹಜವಾಗಿದೆ ಏನು ಕಿಶೋರಿ ಲಾಲ್ ಶರ್ಮಾ ಅಂತ ಆಗಿರೋದ್ರಿಂದ. ಸೊ ಈ ಸಲ ಅವರನ್ನೇ ಕಂಟೆಸ್ಟ್ ಮಾಡಿಸಿರೋದ್ರಿಂದ ಈ ಸಲ ಗೆಲುವು ಅವರಿಗೆ ಗಲ್ಲಿ ಗಲ್ಲಿಯೂ ಕೂಡ, ಅಮೇಥಿಯ ಗಲ್ಲಿ ಗಲ್ಲಿಯೂ ಕೂಡ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಸ್ಮೃತಿ ಇರಾನಿ ಅವರನ್ನ ಕೌಂಟರ್ ಮಾಡಲಿಕ್ಕೆ ಇವರೇ ಸಮರ್ಥವಾದ ಅಭ್ಯರ್ಥಿ ಅನ್ನೋ ಲೆಕ್ಕಾಚಾರದಲ್ಲಿ ಇಳಿಸಿದ್ದಾರೆ. ಆದರೆ ರಾಹುಲ್ ಗಾಂಧಿಯೇ ಬರ್ಬೋದಾಗಿತ್ತು, ಯಾಕೆ ಬರಲಿಲ್ಲ ಅನ್ನುವಂಥ ಪ್ರಶ್ನೆ ಈಗಾಗಲೇ ಏನು BJP ಅವರು ಎತ್ತಿದ್ದಾರೆ. ಅದನ್ನೇ ಒಂದು ರೆಟರಿಕ್ ಆಗಿ ಬಿಲ್ಡ್ ಮಾಡಿದ್ರೆ ಅವರಿಗೆ ಗೆಲ್ಲುವಂಥ ಸಾಮರ್ಥ್ಯ ಇಲ್ಲ, ಯಾರನ್ನೂ ನಿಲ್ಲಿಸಿದ್ದಾರೆ, ಬೇರೆಯವ್ರನ್ನ ಹಳ್ಳಕ್ಕೆ ತಳ್ಳಿ ಏನು ಖುಷಿ ನೋಡ್ತಾ ಇದ್ದಾರೆ, ಅಥವಾ ತಾವು BJPಯನ್ನು ಹೋರಾಡಿ ನಾವು ಹೋರಾಡ್ತೀವಿ BJP ವಿರುದ್ಧ ಅನ್ನುವಂಥ ಮಾತುಗಳನ್ನು ಆಡ್ತಾರೆ, ಸ್ವತಃ ರಣರಂಗಕ್ಕೆ ಇಳಿತಾ ಇಲ್ಲ ಅನ್ನುವಂಥ ಒಂದು ಆರೋಪಗಳನ್ನು ಮಾಡ್ತಾ ಹೋಗ್ತಾ ಇರುವಂಥದ್ದು ಮತದಾರರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನೋಡಬೇಕು. ಆದರೆ ಈ ಸಲ ಅಲ್ಲಿ ಏನು ಸಮಾಜವಾದಿಯಲ್ಲೂ ಕೂಡ ಏನು ವಿಧಾನಸಭಾ ಸೆಗ್ಮೆಂಟ್ ನೋಡಿದಂಥ ಸಂದರ್ಭದಲ್ಲಿ 2-3 ಕ್ಷೇತ್ರಗಳಲ್ಲಿ, 2 ಕ್ಷೇತ್ರಗಳಲ್ಲಿ ಸಮಾಜವಾದಿ MLAಗಳು ಕೂಡ ಇರೋದ್ರಿಂದ, ಜೊತೆಗೆ ಕಾಂಗ್ರೆಸ್ನ ಒಂದು ಲಾಯಲ್ ಪಡೆ ಕೂಡ ಅಲ್ಲಿ ಒಂದು ತಕ್ಕ ಮಟ್ಟಿಗೆ ಗೆದ್ದಿರ್ಬೋದು ಸ್ಮೃತಿ ಇರಾನಿ. ಆದರೆ ಸೋಲುವ ಹಂತದಲ್ಲೂ ಕೂಡ ಕಾಂಗ್ರೆಸ್ಗೆ ಅದರದ್ದೇ ಆದಂಥ ವೋಟ್ ಬ್ಯಾಂಕ್ ಇರೋದ್ರಿಂದ ಸಮಾಜವಾದಿ ಪ್ಲಸ್ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಈ ಸಲ ಆಡಳಿತ ವಿರೋಧಿ ಅಲೆ ಏನಾದರೂ ಇದ್ದಂಥ ಸಂದರ್ಭದಲ್ಲಿ ಸ್ಮೃತಿ ಇರಾನಿ ವಿರುದ್ಧ ಮುನಿಸ್ಕೊಂಡಂಥ ಸಂದರ್ಭದಲ್ಲಿ ಮತದಾರ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋಣ, ಕಿಶೋರಿಲಾಲ್ ಶರ್ಮಾ ಕೂಡ ಜಾಸ್ತಿ ಒಂದು ಎಫರ್ಟ್ ಅನ್ನು ಹಾಕ್ತಾರೆ ಈ ಒಂದು ಕ್ಷೇತ್ರವನ್ನು ಉಳಿಸ್ಕೊಳ್ಳಿಕ್ಕೆ, ಗೆಲ್ಲಲಿಕ್ಕೆ ಅನ್ನೋ ಲೆಕ್ಕಾಚಾರದಲ್ಲಿ ಈ ಒಂದು ಸ್ಟ್ರಾಟಜಿಯನ್ನು ಮಾಡಿದ್ದಾರೆ. ಆದರೆ 4 ಸ್ಥಾನಗಳನ್ನು ಇಟ್ಕೊಂಡಿರುವಂಥ ಏನು ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲಿ ಬಿಜೆಪಿ ಮತ್ತು UPಯಲ್ಲಿ ಅವರದ್ದೇ ವೈಯಕ್ತಿಕ ವರ್ಚಸ್ಸನ್ನು ಇಟ್ಕೊಂಡಿರುವಂಥ ಯೋಗಿ ಆದಿತ್ಯನಾಥ್ ಈ ಕ್ಷೇತ್ರವನ್ನು ತುಂಬಾ ಪರ್ಟಿಕ್ಯುಲರ್ ಆಗಿ ಎಂಟೈರ್ ಬಿಜೆಪಿ ಈ ಎರಡೂ ಕ್ಷೇತ್ರಗಳನ್ನು ಪರ್ಟಿಕ್ಯುಲರ್ ರಾಯ್ಬರೇಲಿ ಮತ್ತು ಅಮೇಥಿ ಈ ಸಲವೂ ಕೂಡ ತುಂಬ ಕಾನ್ಸಂಟ್ರೇಷನ್ ಅನ್ನು ಮಾಡ್ತಾ ಇರೋದು. ವಾರಣಾಸಿಗೆ ಎಷ್ಟು ತೂಕದ ಒಂದು ಮಹತ್ವವನ್ನು ಕೊಟ್ಟಿದ್ದಾರೋ ಅಷ್ಟೇ ತೂಕದ ಮಹತ್ವವನ್ನು ಎರಡು ಕ್ಷೇತ್ರಗಳು ಕೂಡ ಕೊಟ್ಟಿದ್ದಾರೆ. ರಾಘವೇಂದ್ರ,
ಒಂದು ಇಲ್ಲಿ ವಿಪರ್ಯಾಸ ಮತ್ತೆ ಅಚ್ಚರಿ ಅನಿಸುವಂತ ವಿಚಾರ ಅಂದ್ರೆ, ನಾವು 2019ರ ಲೋಕಸಭೆ ಚುನಾವಣೆಯನ್ನ ಗಮನಿಸಿದಾಗ ರಾಹುಲ್ ಗಾಂಧಿ ವಿರುದ್ಧ ಕೇವಲ 50,000 ಮತಗಳ ಅಂತರದಲ್ಲಿ ಮಾತ್ರ ಸ್ಮೃತಿ ಇರಾನಿ ಗೆದ್ದಿದ್ದಂಥದ್ದು. ಅಂತ ಒಂದು ಕ್ಷೇತ್ರವನ್ನ ರಾಹುಲ್ ಗಾಂಧಿ ಇಷ್ಟು ಈಸಿಯಾಗಿ ಬಿಟ್ಕೊಟ್ಬಿಟ್ರೆ, ಒಂದು ಬಾರಿ ಕೂಡ ಕಳೆದ 5 ವರ್ಷದಲ್ಲಿ ಅಲ್ಲಿ ಅವ್ರು ವಿಸಿಟ್ ಮಾಡೋದಿಲ್ಲ, ಅಲ್ಲಿ ಪಕ್ಷವನ್ನು ಸಂಘಟಿಸುವಂತ ಪ್ರಯತ್ನವನ್ನ ಮಾಡೋದಿಲ್ಲ. ವಯನಾಡ್ನಲ್ಲಿ ನಿಂತು ಇಲ್ಲಿ ಸೌತ್ನಲ್ಲಿ ಇರ್ತಕ್ಕಂಥವ್ರು, ದಕ್ಷಿಣದಲ್ಲಿ ಇರ್ತಕ್ಕಂಥವ್ರು ಬುದ್ಧಿವಂತರು, ಅಲ್ಲಿ ಬುದ್ಧಿ ಇಲ್ದವ್ರು ಅನ್ನೋ ರೀತಿಯಾದಂಥ ಹೇಳಿಕೆಗಳು ಬರ್ತವೆ. ಅಂದ್ರೆ ಎಜುಕೇಟೆಡ್ ಇಲ್ಲ ಅಂತಕ್ಕಂಥ ಹೇಳಿಕೆಗಳನ್ನ ಕೊಡುವಂತ ಪ್ರಯತ್ನ ಮಾಡ್ತಾರೆ. ಅಂದ್ರೆ ತಮ್ಮ ಕೈಯಾರೆ ಆ ಕ್ಷೇತ್ರವನ್ನ ಸಂಪೂರ್ಣವಾಗಿ ಧಾರೆ ಎರೆದು ಬಿಟ್ರ ಅಂತ ಹಾಗಿದ್ರೆ ವಿರೋಧಿಗಳಿಗೆ.
ಈ ಸಲ ನಿಲ್ಲದೆ ಇರೋದಕ್ಕೆ ಕಾರಣವೂ ಕೂಡ ಅದೇ ಅಂತ. ಸೋತಿದ್ರು ಕೂಡ ಆ ಕ್ಷೇತ್ರದ ಒಂದು ನಂಟನ್ನ ಸೂಕ್ತವಾಗಿ, ಭಾವನಾತ್ಮಕವಾಗಿ, ಸಂಘಟನಾತ್ಮಕವಾಗಿ ಇಟ್ಕೊಂಡಿದ್ದಿದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ರೀತಿ ವಿಮುಖ ಆಗುವಂಥ ಪರಿಸ್ಥಿತಿ, ಇಂಥದ್ದೊಂದು ಸನ್ನಿವೇಶ ನಿರ್ಮಾಣ ಆಗ್ತಿರಲಿಲ್ಲ. ಆದರೆ ತುಂಬ ಡಿಸ್ಕನೆಕ್ಟೆಡ್ ಆಗ್ಬಿಟ್ರು ಅಂತ. ಈಗ ವಯನಾಡಲ್ಲಿ ಅತಿ ಹೆಚ್ಚು ಏನು ಅಂತರದಿಂದ ಗೆಲ್ಲಿಸ್ಕೊಂಡ್ರು ಅಲ್ಲಿನ ಮತದಾರರು, because of ಅಲ್ಲಿನ ಒಂದು ಸೇಫ್ಟಿ ಝೋನು, ಮೈನಾರಿಟಿ ವೋಟ್ಸು, ಅಲ್ಪಸಂಖ್ಯಾತರ ಬಹುಸಂಖ್ಯಾತರವಾಗಿರುವಂಥ ಕ್ಷೇತ್ರ ಆಗಿರೋದ್ರಿಂದ ಗೆದ್ದರು. ಸೊ ಅದಾದಮೇಲೆ ಇಲ್ಲಿ ಬಿಟ್ಟು ಸೋತ ನಂತರ ಇಲ್ಲಿ ವಿಮುಖ ಆಗಿರುವಂಥ ರೀತಿ ಇದೆಯಲ್ಲ, ಇವತ್ತಿನ ಒಂದು ಕಂಟೆಸ್ಟ್ ಮಾಡದೇ ಇರೋ ಕಾರಣಕ್ಕೆ, ಮಾಡದೇ ಇರೋ ಒಂದು ಚಿತ್ರಣಕ್ಕೆ ಇದೇ ಅಸಲಿ ಕಾರಣ ರಾಘವೇಂದ್ರ. ಯಾಕಂದರೆ ಅವರು ನೀವು ಹೇಳಿದಂತೆ ಈಗ ಈಸಿಯಾಗಿ ಬಿಟ್ಕೊಟ್ಟಂಗೆ ಆಗಿದೆ. ಬೇರೊಬ್ಬರನ್ನ ನಿಲ್ಲಿಸೋ ಮೂಲಕ ಈಗ ಏನೆಲ್ಲ ಅನ್ಕೊಂತಿದ್ದಾರೆ ಭವಿಷ್ಯದ ಲೆಕ್ಕಾಚಾರ, ನಾಳೆ ಏನಾದರೂ UPನಲ್ಲಿ ನಾವು ಡಿಮೋಟಿವೇಟ್ ಆಗಬಾರ್ದು, ನಮ್ಮ ಕಾರ್ಯಕರ್ತರು, ಕೇಡರ್ ಇರ್ಬೋದು, ಲೋಕಲ್ ಲೀಡರ್ಸ್ ಇರ್ಬೋದು, ಈಗಾಗಲೇ BJPಗೆ ತುಂಬ ಮೇಕ್ ಶಿಫ್ಟ್ ಆಗಿದ್ದಾರೆ. ಈಗೇನೋ ND ಕೂಟದಲ್ಲಿ ಇರೋದ್ರಿಂದ ಒಂದು ಲೆಕ್ಕಕ್ಕೆ ಸಮಾಜವಾದಿ ಪಾರ್ಟಿ ಜೊತೆ ಅಟ್ಲೀಸ್ಟ್ ಬಹಿರಂಗವಾಗಿದ್ರು ಚೆನ್ನಾಗಿದ್ದಾರೆ. ಒಳಗೊಳಗೆ ಅದರದೇ ಆದಂಥ ಸವಾಲುಗಳಿವೆ, ಅಲ್ಲೂ ಕೂಡ ಮೇಕ್ ಶಿಫ್ಟ್ ಆಗುವಂಥ ಕಾರ್ಯಕರ್ತರು, ಲೋಕಲ್ ಲೀಡರ್ಸ್ ಇದ್ದಾರೆ. ಸೊ ಇವೆಲ್ಲವನ್ನು ಕೂಡ ನಾವು ಕನ್ಸಿಡರ್ ಮಾಡಿ ನಾಳಿನ ಲೆಕ್ಕಾಚಾರದಲ್ಲಿ ಇರಬೇಕು ಅಂತ ಬಂದಿದ್ದಾರೆ. ಆದರೆ ಈ ಕ್ಷೇತ್ರವನ್ನು ಬಿಟ್ಕೊಟ್ಟಿರುವಂಥ ಒಂದು ಸೂಚನೆ ಏನಿದೆ ರಾಯಬರೇಲಿಗೆ ಬಂದು, ಈ ಒಂದು ಸೂಚನೆ ಒಳ್ಳೆಯ ಸೂಚನೆ ಎಲ್ಲ ನಾಯಕತ್ವ ಅನ್ನುವಂಥದ್ದು. ಆದರೆ ಸೇಫ್ಟಿ ಮೆಜರ್ಮೆಂಟ್ ಅಂತ ಬಂದಾಗ everything is fair in war ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವರು ನಾವು ಕಾರ್ಯಕರ್ತರನ್ನು ಕೂಡ ನಾವು ಬಿಟ್ಕೊಟ್ಟಿದ್ದೀವಿ, ನಮ್ಮ ಒಂದು ಬೆಂಬಲಿಗರನ್ನ ನಾವು ಬಿಟ್ಕೊಟ್ಟಿದ್ದೀವಿ. ಅಂದರೆ ತುಂಬ ಸೇಫ್ ಸೀಟ್ ನಾವು ಈ ಸಲ ಗೆಲ್ಬಹುದಿತ್ತು ಮತ್ತು ಆಡಳಿತ ವಿರೋಧಿ ಅಲ್ಲಿ ಎನ್ಕ್ಯಾಶನ್ನು ಮಾಡ್ಕೊಡ್ತಿದ್ವಿ. ಆದರೆ ಬಿಟ್ಕೊಡೋ ಮೂಲಕ ನಾವು ಬೇರೆಯವ್ರಿಗೆ ಮೋಟಿವೇಟ್ ಮಾಡ್ತಾ ಇದ್ದೀವಿ ಅನ್ನುವಂಥ ಅವ್ರದ್ದೇ ಆದಂಥ ಒಂದು ಜಸ್ಟಿಫಿಕೇಶನ್ ಅನ್ನು ಈ ಕ್ಷೇತ್ರದಲ್ಲಿ ಕೊಡ್ತಾ ಇದ್ದಾರೆ ರಾಘವೇಂದ್ರ.
ಇನ್ನೊಂದು, ರಾಹುಲ್ ಗಾಂಧಿ ಯಾವಾಗ ರಾಯಬರೇಲಿಯಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ ಆಯಿತು, ಆಗ ಕಾಂಗ್ರೆಸ್ನಿಂದ ಒಂದಿಷ್ಟು ಹೇಳಿಕೆ ಬಂತು. ಅದರಲ್ಲೂ ಪ್ರಮುಖವಾಗಿ ನಾವು ಜೈರಾಮ್ ರಮೇಶ್ ಅವರ ಹೇಳಿಕೆಯನ್ನು ಗಮನಿಸೋದಾದ್ರೆ, ನಾವು ಸ್ಮೃತಿ ಇರಾನಿಗೆ ಇಂಪಾರ್ಟೆನ್ಸ್ ಅನ್ನ ಕೊಡೋದಕ್ಕೆ ಬಯಸೋದಿಲ್ಲ, ಈಗ ರಾಹುಲ್ ಗಾಂಧಿ ಅಲ್ಲಿ ಸ್ಪರ್ಧೆ ಮಾಡೋದ್ರಿಂದಾಗಿ ಸ್ಮೃತಿ ಇರಾನಿ ಇಂಪಾರ್ಟೆನ್ಸೇ ಇಲ್ಲ ಅಂತ. ಹಾಗಿದ್ರೆ ನೀವು ಅಷ್ಟು ಇಂಪಾರ್ಟೆನ್ಸ್ ಅನ್ನೇ ಕೊಡೋದಾಗಿದ್ರೆ ಯಾಕೆ ನರೇಂದ್ರ ಮೋದಿ ವಿರುದ್ಧನೇ ಸ್ಪರ್ಧೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ಬೋದಿತ್ತಲ್ವಾ ಅಂತ.
ಎಕ್ಸಾಕ್ಟ್ ನೋಡಿ, ಆ ಇಂಪಾರ್ಟೆನ್ಸನ್ನು ಕೊಡಲ್ಲ ಅಂತ ಹೇಳ್ತಿರೋದ್ರಲ್ಲಿ ಬಹುಶಃ ಸತ್ಯ ಇದೆ. ಯಾಕಂದ್ರೆ ಅವ್ರು ಅಲ್ಲಿ ನಿಂತಿದ್ದಿದ್ರೆ ಎಂಟೈರ್ ಮತ್ತು ಬೇರೆ ಬೇರೆ ರಾಜ್ಯದ ಚುನಾವಣೆಗಳಲ್ಲಿ ಅಂದರೆ ಏನು ಕ್ಷೇತ್ರಗಳಿದೆ ಆ ಭಾಗಗಳಲ್ಲಿ ಇಷ್ಟು ತುರುಸಿನ ಒಂದು ಪ್ರಚಾರವನ್ನು ಮಾಡಲಿಕ್ಕೆ ಮತ್ತೊಂದು ಮಾಡಲಿಕ್ಕೆ ಒಂದಷ್ಟು ಮಾನಸಿಕವಾಗಿ ಒತ್ತಡಗಳಿರೋದು. ಯಾಕಂತಂದರೆ ಆ ಒಂದು ಕ್ಷೇತ್ರದಲ್ಲಿ ಮತ್ತೊಮ್ಮೆ ಸೋತ್ರೆ ಅದು ಕೂಡ ಸ್ಮೃತಿ ಇರಾನಿ ವಿರುದ್ಧ ಅತಿ ದೊಡ್ಡ ಸೋಲಾಗುವಂಥದ್ದು ಮತ್ತು ನಾಯಕತ್ವಕ್ಕೆ ಅತಿ ದೊಡ್ಡ ಪೆಟ್ಟು ಬೀಳುವಂಥದ್ದು. ಈಗಾಗಲೇ ಅಂತಹ ಹಲವಾರು ಪೆಟ್ಟುಗಳನ್ನು ತಿಂದು ಜೀರ್ಣಿಸ್ಕೊಂಡಿರೋದೇ ಅತಿ ದೊಡ್ಡ ಒಂದು ಅಚ್ಚರಿ ಅನಿಸುತ್ತೆ. ಅದರಲ್ಲಿ ಇದು ಒಂದು ಪೆಟ್ಟು ಬಿದ್ದಿದ್ರೆ ಇನ್ನೂ ಕೂಡ ದೊಡ್ಡ ಸಮಸ್ಯೆ ಆಗಿರೋದು. ಈ ಹಿನ್ನೆಲೆಯಲ್ಲಿ ಹೋಗಿಲ್ಲ ಅಂತ ಹೇಳ್ಬೋದು ಅಥವಾ ಆ ಕಾರಣಕ್ಕೆ. ಆದರೆ ಅದನ್ನು ನಾವು ಇಂಪಾರ್ಟೆನ್ಸ್ ಕೊಡಲ್ಲ ಅಂತ ಹೇಳೋದಿದೆಯಲ್ಲ, ಅದು ಭಾಗಶಃ ಸತ್ಯ ಅಂತ. ಯಾಕಂದ್ರೆ ಇನ್ನು ಅರ್ಧ ಭಾಗವನ್ನು ನೋಡಿದಂಥ ಸಂದರ್ಭದಲ್ಲಿ ಅಂಥದ್ದೊಂದು ಸೇಫ್ ಝೋನ್ ಅಲ್ಲ ಇದು, ಈ ಸಲವೂ ಕೂಡ ಏನಾದರೂ ಆಗ್ಬೋದು ಮತ್ತು ರಾಜಕೀಯವಾಗಿ ಅತಿ ದೊಡ್ಡ ಹಿನ್ನಡೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿ ನಿಂತಿಲ್ಲ. ಅದಕ್ಕೆ ಜಸ್ಟಿಫಿಕೇಶನ್ ರಾಜಕೀಯವಾಗಿ ಅವರ ಒಂದು ನಾಯಕರು, ಅವರು ಇವರವರ ಬೆಂಬಲಿಗರು ಸಹಜವಾಗಿ ಕೊಡಬೇಕು. Rahul Gandhi is like a chess player, ಈ ಸಲ ತುಂಬ ಏನು ಶ್ರೂಡಾಗಿ ಮೂವ್ ಮಾಡಿದ್ದಾರೆ, ಈಗ ನೋಡಿ ನೆಕ್ಸ್ಟ್ ಮೂವ್ ಏನಿರುತ್ತೆ, ಈಗ ಹಲವಾರು ವ್ಯಾಖ್ಯಾನಗಳನ್ನು ಅವ್ರು ಕೊಡ್ತಾ ಇದ್ದಾರೆ. ಅವ್ರನ್ನ ಅವರು ರೀಲಾಂಚ್ ಮಾಡುವಂಥ ಪ್ರಯತ್ನದಲ್ಲಿ ಎಷ್ಟು ಸಾಧ್ಯ ಅಷ್ಟು ಫ್ಯೂಯಲನ್ನು ಆಡ್ ಮಾಡ್ತಾ ಇರುವಂಥದ್ದು. ಆ ಮೂಲಕ ಅವರ ನಾಯಕತ್ವವನ್ನು ಮೆಚ್ಚಿಸುವಂಥ ಮತ್ತು ಆ ನಾಯಕತ್ವವನ್ನು ಎಂಡರ್ಸ್ ಮಾಡುವಂಥ ಕ್ಯಾಡರ್ಗೆ ಪ್ರಯತ್ನವನ್ನು ಜೈರಾಮ್ ರಮೇಶ್ ಕೂಡ ಮಾಡ್ತಿದ್ದಾರೆ.
ಇನ್ನೊಂದು ಪ್ರಮುಖವಾಗಿ ಈ ಬಾರಿಯಲ್ಲಿ ಆ ಕ್ಷೇತ್ರವನ್ನ ನೋಡಿದ್ರೆ ಇಲ್ಲಿ ಒಂದು ವಿಚಾರವನ್ನ ಕಾಂಗ್ರೆಸ್ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇದೆ, ಸಾಕಷ್ಟು ಪ್ರಸ್ತಾಪ ಕೂಡ ಆಗ್ತಾ ಇದೆ. ಸ್ಮೃತಿ ಇರಾನಿ ಹೊರಗಡೆಯಿಂದ ಬಂದಿರುವಂತವರು, ಕಿಶೋರಿ ಲಾಲ್ ಶರ್ಮಾ ಏನಿದ್ದಾರೆ ಅವರು ಸ್ಥಳೀಯರಾಗಿರುವಂತದ್ದು. ಆದ್ರೆ ಅದೇ ಕಿಶೋರಿ ಲಾಲ್ ಶರ್ಮಾ ವಿರುದ್ಧ ಸಾಕಷ್ಟು ಈ ಒಂದು ಜಮೀನು ವಿಚಾರವಾಗಿ, ಹಗರಣಗಳ ವಿಚಾರವಾಗಿ ಸಾಕಷ್ಟು ಆಕ್ರೋಶ ಕೂಡ ರಾಯ್ಬರೇಲಿ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ಯಾಕಂದ್ರೆ ಅವರು ಅಲ್ಲಿ ಆ ರೀತಿಯಾಗಿರುವಂತಹ ಹಗರಣದಲ್ಲಿ ಪಾಲ್ಗೊಂಡಿದ್ದಾರೆ ಅಂತೇಳಿ ಗಂಭೀರ ಆರೋಪ ಇದೆ. ಹಾಗಿದ್ರೆ ಆ ಒಂದು ಆರೋಪಗಳು ಅಮೇಥಿಯಲ್ಲಿ ಎಷ್ಟು ಕೆಲಸ ಮಾಡುವಂತ ಸಾಧ್ಯತೆ ಇದೆ, ರಾಯ್ಬರೇಲಿಯಲ್ಲಿ ಮತ್ತೆ ಅದೇನಾದ್ರೂ ರಾಹುಲ್ ಗಾಂಧಿಗೂ ಕೂಡ ಮುಳುವಾಗುವಂತ ಸಾಧ್ಯತೆಗಳು ಕಂಡು ಬರ್ತಾವ ಅಂತ?
ರಾಘವೇಂದ್ರ, ಸ್ಥಳೀಯರು ಮತ್ತು ಹೊರಗಿನವರು ಅನ್ನುವಂಥದ್ದು ಒಂದು ರೀತಿ ಇರ್ರಿಲೆವೆಂಟ್ ಎಷ್ಟೋ ಕ್ಷೇತ್ರಗಳಲ್ಲಿ. ಇಲ್ಲೂ ಕೂಡ ಹಾಗೇನೆ ಹೇಳ್ಕೊಬೇಕು. ಈಗ ಸ್ಮೃತಿ ಇರಾನಿ ಹೊರಗಿನವರಾಗಿದ್ದಿದ್ರೆ ಈಗ ರಾಹುಲ್ ಗಾಂಧಿ ಒಂದು ರೀತಿ ಶಾಡೋ, ಅಲ್ಲಿ ರಾಹುಲ್ ಗಾಂಧಿ ನಿಂತಿದ್ದಷ್ಟೇ ಲೆಕ್ಕ, ಆದರೆ ಅಲ್ಲಿ ನಡೆಸ್ತಾ ಇದ್ದಿದ್ದು ಇದೇ ಕಿಶೋರಿಲಾಲ್ ಶರ್ಮಾ. ಇವರು ನಮ್ಮವ್ರಿಗೆ ಓಟ್ ಕೊಡಿ, ನನಗೆ ಓಟ್ ಕೊಡಿ ಅಂತ ಕೇಳ್ಬೋದಾಗಿತ್ತಲ್ಲ, ಆ ರೀತಿ ಕೇಳಿ ಹಾಕ್ಸ್ಬೋದಿತ್ತಲ್ಲ ಕಳಿಸಲು, ಯಾಕಾಗಲಿಲ್ಲ? ಸೊ ಇಲ್ಲಿ ಹೊರಗಿನವರು ಒಳಗಿನವರು ಅನ್ನುವಂಥದ್ದು ಇರ್ರಿಲೆವೆಂಟು. ಈ ಸಲವೂ ಕೂಡ ಅವ್ರ ಹೇಳಿಕೆಗೆ ಅಥವಾ ಅಂಥದ್ದು ಚುನಾವಣಾ ಪ್ರಚಾರ ವಸ್ತುವಾಗಿ ಅದನ್ನು ಪ್ರಯೋಗ ಮಾಡ್ತಾ ಇರ್ಬೋದು. ಆದರೆ ಕಿಶೋರಿಲಾಲ್ ಶರ್ಮಾ ಇದೇ ಒಂದು ಅಸ್ತ್ರವನ್ನು ಇಟ್ಕೊಂಡು ಹೋಗ್ತಾ ಇರೋದಾದರೆ ಖಂಡಿತವಾಗಿಯೂ ಕೂಡ ಅದು ಸಂಪೂರ್ಣವಾಗಿ 100% ಈಲ್ಡ್ ಆಗಲ್ಲ. ಯಾಕಂದ್ರೆ ಈಗಾಗಲೇ ಸ್ಮೃತಿ ಇರಾನಿ ಅಲ್ಲಿ ಲೋಕಲ್ ಆಗಿ ಅವರು ಏನು ಅವ್ರದ್ದೇ ಆದಂಥ ಒಂದು ಕ್ಯಾಡರ್ನ ಬೆಳೆಸ್ಕೊಂಡಿರುವಂಥದ್ದು ಮತ್ತು ಜನಸಂಪರ್ಕವನ್ನು ಮಾಡ್ಕೊಂಡಿರುವಂಥದ್ದು ಏನು ರಿಪೋರ್ಟ್ಗಳಿದೆ. ಮತ್ತು ಕಿಶೋರಿಲಾಲ್ ಶರ್ಮಾಗೆ ನೀವು ಈಗಾಗಲೇ ಹೇಳಿದಂತೆ ಒಂದು ಸುದೀರ್ಘವಾಗಿ ಒಂದು ಅತಿ ದೊಡ್ಡ ಪವರ್ಫುಲ್ ಫ್ಯಾಮಿಲಿಯ ಬೆನ್ನೆಲುಬಾಗಿ ಚುನಾವಣಾ ಉಸ್ತುವಾರಿ ಇದ್ದಂಥ ಸಂದರ್ಭದಲ್ಲಿ ಸಹಜವಾಗಿ ಅವರು ಒಂದು ರೀತಿ ಅಲ್ಲಿನ ಏನು ಶಾಡೋ MP ಆಗೇ ಇರ್ತಾರೆ ಆ ಕ್ಷೇತ್ರಗಳಲ್ಲಿ, ಅಥವಾ ಶಾಡೋ ಲೀಡರ್ ಆಗೇ ಇರ್ತಾರೆ. ಸೊ ಅವ್ರಿಗೆ ಸಹಜವಾಗಿ ಅಧಿಕಾರ ಇದ್ದಾಗ ದುರ್ಬಳಕೆ ಆಗಿರುವಂಥ ಸಾಧ್ಯತೆಗಳಿರುತ್ತೆ. ಅದನ್ನು ಆರೋಪಗಳು ಚುನಾವಣಾ ಅವಸ್ಥೆಯಲ್ಲಿ ಬಂದೇ ಬರುತ್ತೆ. ಸೊ ಆ ಲೆಕ್ಕಾಚಾರಕ್ಕೆ ನೋಡೋದಾದರೆ ಅದನ್ನು ಈಗಲೂ ಕೂಡ ಜನ ಯಾವ ರೀತಿ ಇಟ್ಕೊಂಡಿದ್ದಾರೆ, ಅದನ್ನು ವಾಪಸ್ ಕೌಂಟ್ರು ಮಾಡ್ತಾರ, ನೇರ ನೇರ ಬಂದಿರೋದ್ರಿಂದ ಈ ಸಲ ಅಖಾಡದಲ್ಲಿ ಅದಕ್ಕೆ ಉತ್ತರ ಕೊಡ್ತಾರ ಮತದಾರ ಅನ್ನುವಂಥದ್ದನ್ನು ಕೂಡ ಕುತೂಹಲದಿಂದ ನೋಡಬೇಕು. ಆದರೆ ಅದರ ಹೊರತಾಗಿ ಸ್ಥಳೀಯ ಮತ್ತು ಹೊರಗಿನವರು ಅನ್ನುವಂಥದ್ದಂತೂ ಇರ್ರಿಲೆವೆಂಟ್ ರಾಘವೇಂದ್ರ.
ಖಂಡಿತವಾಗಿ ಮಧು, ಈಗ ಕೊನೆಯದಾಗಿ ನಿಮ್ಮ ಕೊನೆ ಪಾಯಿಂಟ್ ಹೇಳೋದಾದ್ರೆ ಕಿಶೋರಿಲಾಲ್ ಶರ್ಮಾ ಇದ್ದಾರೆ, ಸ್ಮೃತಿ ಇರಾನಿ ಇದ್ದಾರೆ. ಅವರಿಬ್ಬರ ಮಧ್ಯದಲ್ಲಿ ಈ ಒಂದು ಸಂದರ್ಭದಲ್ಲಿ ಚುನಾವಣೆಯ ಮತವನ್ನು ಹಾಕುವಾಗ ಅಲ್ಲಿಯ ಜನ ಯೋಚನೆ ಮಾಡುವಂತ ಸಂಗತಿ ಏನಿರಬಹುದು ಅಂತ?
ಸಂಗತಿ ಏನಿರ್ಬೋದು ಅಂದರೆ ಇಲ್ಲಿ ರಾಷ್ಟ್ರೀಯ ನಾಯಕತ್ವ ಮತ್ತು ಯೋಗಿಯ ನಾಯಕತ್ವ ಮತ್ತು ಇದು MP ಚುನಾವಣೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಡೆದರೆ, ಮತ್ತು ಈಗಾಗಲೇ ಹೇಳಿದಂತೆ PDS ಮತ್ತು ಹಿಂದುತ್ವ ಅಂದರೆ ಈ ಒಂದು ಉಚಿತ ಪಡಿತರ ಏನಿದೆ ಅವು ಇವೆಲ್ಲ ಲಾ ಅಂಡ್ ಆರ್ಡರ್ ಇವೆಲ್ಲವೂ ಕೂಡ ಅಲ್ಲಿ ಕನ್ಸಿಡರ್ ಆಗೋದಾದರೆ ಸಮಾಜವಾದಿ ಪಾರ್ಟಿಯ ಇನ್ಫ್ಲೂಯೆನ್ಸ್ನ ಹೊರತಾಗಿ, ಅವರ ಸಹಯೋಗದ ಹೊರತಾಗಿ ಈ ಲೋಕಲ್ ಅಸ್ಮಿತೆಯನ್ನು ಏನು ಬಳಸ್ತಾ ಇದೆ ಕಾಂಗ್ರೆಸ್ ಅಥವಾ ಹೊಸ ಗ್ಯಾಂಬ್ಲಿಂಗ್ ಏನೇನೋ ಮಾಡಿದೆ KL Sharma ಅವ್ರನ್ನ ಹಾಕೋದ್ ಮೂಲಕ, ಅದನ್ನು ಮೀರಿ BJPಗಂತೂ ಅಡ್ವಾಂಟೇಜ್ ಕಾಣಿಸ್ತಾ ಇದೆ. Not because of Smriti Irani ಅಂತಲ್ಲ, ಅಲ್ಲಿ ಮೋದಿ ಮುಖ ಅಥವಾ ಯೋಗಿಯ ವರ್ಚಸ್ಸು ಅನ್ನೋದು ಕನ್ಸಿಡರ್ ಆದರೆ ಅಡ್ವಾಂಟೇಜ್ ಅಂತೂ BJPಗೆ ಸದ್ಯ ಕಾಣಿಸ್ತಾ ಇದೆ. ರಾಘವೇಂದ್ರ,
ಖಂಡಿತವಾಗಿ ಮಧು, ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳು. ಅದೇ ರೀತಿಯಾಗಿ ವೀಕ್ಷಕರೇ, ನೀವು ಕೂಡ ನಮ್ಮ ಜೊತೆಯಲ್ಲಿ ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ ನಿಮಗೂ ಕೂಡ ಧನ್ಯವಾದಗಳು.
thank you.
ಇದೇ ರೀತಿಯಾಗಿ ನೋಡ್ತೀರಿ News18 Kannada.